ಬೋಲೋ ಭಾರತ್ ಮಾತಾ ಕಿ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿದ್ದಂಥ ಸನ್ಮಾನ್ಯ ಸಂಜಯ್ ಪಾಟೀಲ್ ಅವರೇ, ಸನ್ಮಾನ್ಯ ಸುಭಾಷ್ ಪಾಟೀಲ್ ಅವರೇ, ಕೋಲ್ಕರ್ ಅವರೇ, ಗೋವಿಂದ ಕೊಪ್ಪದವರೇ, ಬಸಪ್ಪ ಬಬ್ಲಿ ಅವರೇ, ಅರ್ಬಾ ವಿಧಾನಸಭಾ ಕ್ಷೇತ್ರದ ಆಗಮಿಸಿದಂಥ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಮತ್ತೊಂದು ಭಾರತೀಯ ಜನತಾ ಪಾರ್ಟಿ ಪರವಾಗಿ ವೈಯಕ್ತಿಕ ಮತ್ತೊಂದು ಸಲ ತಮಗೆಲ್ಲ ಸ್ವಾಗತ ಬಯಸುತ್ತಾ, ಸೊ ಈಗಾಗಲೇ ಬಿ ಎಲ್ ಟು ಇದ್ದಂಥ ಆತ್ಮನಿರ್ಭರ ವಿಚಾರ ಎರಡೂ ಅಂದ್ರೆ ಗೋವಿಂದ ಕೊಪ್ಪದವರು, ಸಂಜಯ್ ಪಾಟೀಲ್ ಅವರು, ಸುಭಾಷ್ ಪಾಟೀಲ್ ಅವರು ಎಲ್ಲರೂ ಹೇಳಿ, ಯಾಕಂದ್ರೆ ಈ ವೋಟ್ ಅಂದ್ರೆ ಡಿಲೀಟ್ ಮಾಡೋದು ಅಥವಾ ಮತಪಟ್ಟಿಯಿಂದ ಅವ್ರು ತೆಗೆದು ಹಾಕೋದು ಯಾಕೆ ಮಾಡ್ಬೇಕಂದ್ರೆ ರೀ, ಎಲ್ಲ ಕಡೆ ಅಂದ್ರೆ ಒಂದ್ ಕಡೆ ಇದ್ದವ್ರು ಮತ್ತೊಂದ್ ಕಡೆ ಇರ್ತಾರೋ, ಮತ್ತೊಂದು ಬೆಳಗಾವಿದಾಗ ಇರ್ತಾರೋ, ಅರ್ಬಾನಾಗ ಇರ್ತಾರೋ, ಬೆಂಗಳೂರಾಗ ಇರ್ತಾರೋ, ಅದಕ್ಕೆ ಒಬ್ಬರ ಮುಂದೆ ನಮ್ಮ ಕ್ಷೇತ್ರದಾಗ ಅವ್ರು ಓಟ್ ಉಳಿಸ್ಕೊಂಡ್ರೆ ಅನುಕೂಲ ಆಗ್ತೈತೆ, ಅಲ್ಲಿ ಅವ್ರು ಕ್ಯಾನ್ಸಲ್ ಮಾಡ್ಕೊಂಡ್ರೆ ಚಲೋ ಆಗ್ತೈತಿ. ಮತ್ತು ಅವರೆಲ್ಲರೂ ಹೆಚ್ಚು ಕಮ್ಮಿ ಡಿಸೆಂಬರ್ ಕೊನೆ ವಾರದಾಗ ಅಥವಾ ಜನವರಿ ಗ್ರಾಮ ಪಂಚಾಯತಿ ಅವಧಿ ಮುಗಿತೈತಿ, ಹೊಸ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾವು. ನೀವೆಲ್ಲರೂ ಅಂದ್ರೆ ಅದಕ್ಕೆ ಈಗ ರೆಡಿ ಆಗಿ ಸಾಧ್ಯ ಆದಷ್ಟು ಎಲ್ಲ ಅಂದ್ರೆ ಮತಪಟ್ಟಿಯಿಂದ ಯಾರು ಇಲ್ಲಲ್ಲ ಅವ್ರು ತೆಗೆದು ನೀವು ಯಾರ್ದಾರ ಅಷ್ಟೇ ಇಟ್ಕೊಂಡ್ರೆ ನಿಮಗೂ ಅನುಕೂಲ ಆಗ್ತದೆ. ಗ್ರಾಮ ಪಂಚಾಯತಿ ಚುನಾವಣೆ ಮೊದಲು ಬರ್ತೈತಿ, ಆಮೇಲೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬರ್ಬೋದು, ಆಮೇಲೆ ಎ ಪಿ ಎಂ ಸಿ ಕಡೆಗೆ ಇಪ್ಪತ್ತೆಂಟರಾಗ ಎಮ್ ಎಲ್ ಎಲೆಕ್ಷನ್ ಬರ್ತದೆ. ಅದಕ್ಕೆ ಇದನ್ನ ಬಹಳ ಹುಷಾರಾಗಿ, ಯಾಕಂದ್ರೆ ನೋಡಿ ಬಿಹಾರದಾಗ ನಲವತ್ತ ಐದರಿಂದ ನಲವತ್ತೇಳು ಲಕ್ಷ ಮತವನ್ನ ತೆಗೆದ್ರ ಅವ್ರು. ಯಾಕಂದ್ರೆ ಎಲ್ಲ ಕಡೆ ಡಬಲ್ ಡಬಲ್ ಹಾಕೋದು, ಯಾಕಂದ್ರೆ ನಮಗೆ ಭಾರತ ಸಂವಿಧಾನದಾಗ ಬರೀ ಒಂದ ಓಟ್ ಹಾಕ್ಬೇಕಂತ ಹಾಕಿ ಕೊಟ್ಟಾರ ನಮ್ಗೆ. ಅಂದ್ರೆ ಒಬ್ಬೊಬ್ರು ನಾಲ್ಕು ಐದು ಕಡೆ ಹಾಕಿದ್ರೆ ತಪ್ಪಾಗ್ತೈತೆ. ಅದಕ್ಕೆ ನೀವು ಎಲ್ಲರೂ ನಮ್ಮ ಕ್ಷೇತ್ರದಲ್ಲಿ ಬಿ ಎಲ್ ಎ ಒನ್ ಅಂದ್ರೆ ಗೋವಿಂದ ಕೊಪ್ಪದ ಬಿ ಎಲ್ ಎ ಟೂ ಅಂತೇಳಿ ಎಲ್ಲರನ್ನೂ ಎರಡು ನೂರ ಎಂಬತ್ತೊಂದು ಬೂತ್ಗೆ ಒಬ್ಬೊಬ್ರು ನೇಮಕ ಮಾಡಿದ್ವಿ. ಅವ್ರ ಹೆಸರು ಆಮೇಲೆ ಹೇಳ್ತಾರೋ. ನೀವೆಲ್ಲರೂ ಕುಂತ್ಕೊಂಡು ಬಹಳ ಹುಷಾರಾಗಿ ಜಲ್ದಿ ಮಾಡ್ರೆ ಅನುಕೂಲ ಆಗ್ತೈತೆ. ಮತ್ತು ನೀವು ನಿಷ್ಕಾಳಜಿ ಮಾಡಿ ತಪ್ಪು ಬಿಟ್ರೆ ಅಂದ್ರೆ ಮುಂದೆ ಮತ್ತೆ ಮಾಡೋಕ್ಕಾಗಲ್ಲ. ಹೆಚ್ಚಿನ ಜವಾಬ್ದಾರಿ ತಗೊಂಡು ಬಿ ಎಲ್ ಎ ಟೂ ಯಾರು ಆಗಿದ್ದೀರಿ, ತಾವಲ್ಲಿ ಕೆಳಗಿದ್ದಂತ ನಮ್ಮ ಕಾರ್ಯಕರ್ತರು ಜನನ್ನೆಲ್ಲ ಕೂಡಿಸ್ಕೊಂಡು ನಿಮ್ಮ ಬೂತ್ ಒಳಗೆ ಎಷ್ಟು ಮಂದಿ ಇದಾರೋ ಎಷ್ಟು ಇಲ್ಲ ಅಂತ ನೋಡ್ಕೊಂಡು ಒಂದು ಲಿಸ್ಟ್ ಮಾಡಿ ಆದಷ್ಟು ಲಿಸ್ಟ್ ಪ್ರಕಾರ ಫೈನಲ್ ಮಾಡ್ಬೇಕಂತ ತಮ್ಮಲ್ಲೆಲ್ಲ ನಾವು ವಿನಂತಿ ಮಾಡ್ಕೋತೀನಿ. ಬಹಳ ವಿಚಾರನ ಅಂದ್ರೆ ಈಗಾಗಲೇ ಸಂಜಯ್ ಪಾಟೀಲ್ ಅವರು ಹೇಳಿ, ಯಾಕಂದ್ರೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದ ನಂತರ ದೇಶದ ಅಂದ್ರೆ ಉನ್ನತ ಮಟ್ಟಕ್ಕೆ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿರ್ತಾರೆ. ಆದರೂ ರಾಜಕಾರಣದಾಗ ಟೀಕೆಗಳ ಟಿಪ್ಪಣಿಗಳು ಇದ್ದೇ ಇರ್ತಾವೆ. ವಿರೋಧ ಪಕ್ಷ ಟೀಕೆ ಮಾಡೋರನ್ನ ನೀವು ಯಾಕೆ ಮಾಡ್ತೀರ ಅನ್ನಕ್ಕೂ ಬರೋದಿಲ್ಲ. ಈಗ ನಮ್ಮಲ್ಲೆಲ್ಲ ನಾವು ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದ್ರು ನಮಗೆ ಟೀಕೆ ಮಾಡೋರು ಇದ್ದೇ ಇರ್ತಾರೆ. ನೀವು ಯಾಕೆ ಟೀಕೆ ಮಾಡೋದನ್ನು ಹಕ್ಕು ನಮಗಿರಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆಗಳು ಬೇರೆ ಹಂಗೆ ಇರ್ತಾವೆ. ಆದ್ರೆ ನಾವು ಎಷ್ಟು ಜನರ ನಮಗೇನೋ ಒಂದು ಗೆಲ್ಲಿಸ್ಕೊಟ್ಟು ನಿಮ್ಗೆ ಸೇವಾ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೋ, ಪ್ರಾಮಾಣಿಕವಾಗಿ ನಮ್ಮ ಜನಕ್ಕೂ ನಮ್ಮ ರೈತರಿಗೆ ತೊಂದರೆ ಆಗಲ್ಲ ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ನಮ್ಗೆ ಅಧಿಕಾರ ನೀವು ಕೊಟ್ಟದ್ದು ಸಾರ್ಥಕ ಆಗ್ತೈತಿ. ಅದಕ್ಕೆ ತಾವೆಲ್ಲರೂ ಬಿ ಎಲ್ ಎ ಟು ವಿಚಾರದಾಗ ಬಹಳ ಗಂಭೀರವಾಗಿ ಅತ್ಯಂತ ಕಳಕಳಿಯಿಂದ, ಯಾಕಂದ್ರೆ ನಮ್ಮೆಲ್ಲ ನಮ್ಮ ಮಂಡಲ ಅಧ್ಯಕ್ಷ ಮಾಧವ ಶೆಟ್ಟಿ ಬರಬೇಕಾಯ್ತು, ಅವ್ರು ಕೊಲ್ಹಾಪುರ ಕಾರ್ಯಕ್ರಮ ಬರೋಕ್ಕಾಗಿಲ್ಲ. ಆದರೂ ನೀವೆಲ್ಲರೂ ಕೂಡಿ ನಮ್ಮ ಇಲ್ಲಿ ಪದಾಧಿಕಾರಿಗಳಿರ್ತಾರೋ, ಮಂಡಲದವ್ರು ಇರ್ತಾರೋ, ಬಿ ಎಲ್ ಎ ಟು ಎಲ್ಲರೂ ಕೂಡಿ ಆದಷ್ಟು ಬೇಗ ಒಂದು ಲಿಸ್ಟ್ ಮಾಡಿ ಫೈನಲ್ ಮಾಡಿ ಕೊಟ್ಟದ್ದಾತಂದ್ರೆ ನಮ್ಮಲ್ಲಿ ಇನ್ನೂ ಹೋಟ್ಗಳು ಕಡಿಮೆ ಆಗ್ತಾವೆ. ಅಂದ್ರೆ ಹೊರಗಿದ್ದವ್ರು ಕ್ಯಾನ್ಸಲ್ ಮಾಡ್ಕೊಂಡ್ ಬೇಕಾದ್ರೆ ಅವರೆಲ್ಲ ಬೆಳಗಾವಿ, ಬೆಂಗಳೂರದಾಗ ವೋಟಿಂಗ್ ಮಾಡ್ಕೊಳ್ಳುವಂಥ ಕೆಲಸ ಅವ್ರು ಮಾಡಲಿ. ಪ್ರಾಮಾಣಿಕವಾಗಿ ತಾವೆಲ್ಲ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ತಾವೆಲ್ಲರೂ, ಯಾಕಂದ್ರೆ ಬೇಗನೆ ಎಲ್ಲ ನಾವು ನಿನ್ನೆ ಎಲ್ಲ ನಿನ್ನೆ ಮೊನ್ನೆ ಎಲ್ಲ ಕಾರ್ಯಕ್ರಮ ಐತೆ ಬಂದಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಮುಖಂಡರೆಲ್ಲ ಬಂದು ಈ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಮಾಡಿದ್ರಿ ಅಂತ ಅದಕ್ಕೆ ತಮಗೆಲ್ಲರಿಗೂ ಮತ್ತೊಂದ್ಸಲ ತಮಗೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಅದ್ರ ಜೊತೆಗೆ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಅವಶ್ಯಕತೆ ಐತೆ. ಯಾಕಂದ್ರೆ ಈ ದೇಶ ಇನ್ನೂ ಗಟ್ಟಿಯಾಗಿರ್ಬೇಕು. ದೇಶ ಎಷ್ಟು ಗಟ್ಟಿಯಾಗಿರ್ತೈತಿ, ನಾವು ಜನ ಅಷ್ಟು ಗಟ್ಟಿಯಾಗಿರ್ತೀವಿ. ಅದಕ್ಕೆ ನರೇಂದ್ರ ಮೋದಿ ಅವರ ಸೇವೆ ಭಾರತ ದೇಶಕ್ಕೆ ಇನ್ನೂ ಬಹಳ ಅವಶ್ಯಕತೆ ಇದೆ. ಅದಕ್ಕೆ ನಾವೆಲ್ಲರೂ ಕೂಡ ಅವ್ರನ್ನಂದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡುವಂತ ಕೆಲಸ ನಾವು ಹಳ್ಳಿ ಮಟ್ಟದಿಂದ ಮಾಡಿದ್ರೆ ದಿಲ್ಲಿ ಮಟ್ಟಕ್ಕೆ ಹೋಗಿ ಮುಟ್ತೈತಿ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಕೊಂಡು ಹೋಗೋ ಹೋಗೋಣ. ಆಮೇಲೆ ಮುಂದಿನ ದಿನಮಾನದಲ್ಲಿ, ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂದ್ರೆ ನಮ್ಮ ಅಂದ್ರೆ ವಿಧಾನಸಭಾ ಚುನಾವಣೆ ಈಗಾಗಲೇ ಎರಡು ವರ್ಷ ಮುಗಿಯಾಕ ಬಂತು. ಇಪ್ಪತ್ತೆಂಟಕ್ಕೆ ಅಂದ್ರೆ ನಮ್ಮ ಚುನಾವಣೆ ನೀವೆಲ್ಲ ನೋಡಾಕತ್ತೀರಿ ಅಂದ್ರೆ ಹೆಚ್ಚು ಕಮ್ಮಿ ಯಾವ್ಯಾವ ರಾಜ್ಯದಲ್ಲಿ ಚುನಾವಣೆ, ಬಿಹಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಎನ್ ಡಿ ಎ ಬರೋಲ್ಲ ಅಂತಿದ್ರು, ಆದ್ರೂ ಹೆಚ್ಚಿನ ಬಹುಮತದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಯಿತು. ಅದಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟು ನಿಮ್ಮೆಲ್ಲರ ಆಶೀರ್ವಾದದಿಂದ ನೂರಕ್ಕೆ ನೂರು ನಮ್ಮ ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಗೇ ಆಗ್ತೈತಿ. ಇಲ್ಲಿ ಇಪ್ಪತ್ತೆಂಟರ ಸರ್ಕಾರ ಆದ ನಂತರ ಇನ್ನೂ ಒಳ್ಳೆ ಕೆಲಸ ನಮ್ಮ ಕ್ಷೇತ್ರಕ್ಕೆ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ಕೊಂತ ಹೋಗೋಣ. ಅದಕ್ಕೆ ಸಂಜಯ್ ಪಾಟೀಲ್ ಹೇಳಿದ್ರೆ, ಯಾಕಂದ್ರೆ ಇಲ್ಲಿ ನಡೀತೈತಿ ಮಾಡೋದಿಲ್ಲ ಅಂದ್ರೆ ಅಂದ್ರೆ ಅವ್ರು, ಯಾಕಂದ್ರೆ ಒಂದ್ ಸೈಡ್ ಐತಿ ಹಂಗೈತಿ ಅಂತ ಹೇಳಿ ಒಂದ್ ಸೈಡ್ ಐತಿ ಅಂತ ಯಾವುದೂ ಕೆಲಸ ಬಿಡಕ್ ಹೋಗ್ಬೇಡ್ರಿ, ಮೈ ಮರಿಬೇಡ್ರಿ. ಒಂದ್ ಸೈಡ್ ಎರಡ್ ಸಾವಿರದ ಇಪ್ಪತ್ತ್ ಮೂರದಾಗ ವಿಠಲ್ ಗೌಡ್ರ ಫುಲ್ ಒಂದ್ ಸೈಡ್ ಇತ್ತು. ಇಪ್ಪತ್ತೆಂಟಕ್ಕೆ ನಾಟಕ ಮಾಡೋರು ಈಗ ಮಾಡತ್ತಾರ, ನಿಮ್ಗೆಲ್ಲ ಗೊತ್ತೈತಿ. ಯಾಕಂದ್ರೆ ಇಪ್ಪತ್ತೆಂಟು ಚುನಾವಣೆ ನಮ್ಮಿಂದ ಉಪಕಾರ ತಗೊಂಡು ನಮ್ಮ ಅಧಿಕಾರ ತಗೊಂಡು ಈಗ ಎಲ್ಲ ಹೊಟ್ಟೆ ಕಿಚ್ಚು ಮಾಡತ್ತಾರೆ. ಯಾರ್ಯಾರು ಮಾಡ್ತಾರೆ ಎಲ್ಲ ಗೊತ್ತೈತೆ, ನಾಟಕ ಮಾಡತ್ತಾರೋ ಮಾಡ್ಲಿ. ಅದಕ್ಕೆ ಇಪ್ಪತ್ತೆಂಟು ಎಲೆಕ್ಷನ್ ಇಲ್ಲಪ್ಪ ಹಾಗಿದ್ರೆ ಕೊಟ್ಟ ತಿಳ್ಕೊಬೇಡ್ರಿ. ಯಾಕಂದ್ರೆ ನಮ್ಮ ಜೊತೆ ಇದ್ದವ್ರನ್ನ ಮೋಸ ಮಾಡುವಂತ ಲೆಕ್ಕ ಈಗ ಶುರು ಮಾಡಿದಾರೆ. ನಾನು ಎಲ್ಲ ನೋಡ್ಕೊಂಡ್ ಕೂತೆ, ನಾನು ಏನ್ ಕಣ್ಣು ಸುಮ್ ಕಣ್ಣು ಸುಮ್ ಕೂತಿಲ್ಲ. ಈಗ ನಮ್ಮ ಜೊತೆ ಇದ್ದು ಏನೇನ್ ಮಾಡ್ಬೇಕು, ಯಾರ ಜೊತೆ ಕೂಡ್ತಾರೋ ಯಾರ ಜೊತೆ ಎಲ್ಲ ಗೊತ್ತೈತೆ. ಅದಕ್ಕೆ ನಾವು ಎಲ್ಲ ಈಗಿಂದ ತಯಾರಿ ಮಾಡ್ಕೋಣ. ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆ ಅವ್ರು ಏನು ಎಷ್ಟು ವಿರೋಧ ಮಾಡ್ರು ಮತ್ತೊಂದ್ಸಲ ದೇವರ ಆಶೀರ್ವಾದ ನಿಮ್ಮ ಆಶೀರ್ವಾದ ಗೆದ್ದು ಮತ್ತೆ ಅರ್ಮಾನ ಬರೋಣ ಮತ್ತೊಂದ್ಸಲ. ಅದಕ್ಕೆ ಅವ್ರಿಗೆ ಯಾಕಂದ್ರೆ ಸಂದೇಶ ಈಗ ಕೊಡೋಣ. ಯಾಕಂದ್ರೆ ಯಾವ್ಯಾವ ಏನೇನ್ ಮಾಡಿದ್ರು ಮೊದಲೆಲ್ಲ.
ನಾವು ನಾನಂತಿ ವೈಯಕ್ತಿಕವಾಗಿ ಯಾವ ವ್ಯಕ್ತಿಗೂ ಕೆಟ್ಟ ಮಾಡಿಲ್ಲ, ಯಾವ ಸಮಾಜಕ್ಕೂ ಕೆಟ್ಟ ಮಾಡಿಲ್ಲ. ಆದ್ರೂ ಕೆಲವೊಂದು ಮಾಡತ್ತಾರೋ ಮಾಡಲಿ, ನಮ್ಮ ತಯಾರಿ ನಾವೆಲ್ಲ ಮಾಡ್ಕೋಣ. ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಮುಂದೆ ಎಲ್ಲ ಮಾಡೋಣ. ಅದಕ್ಕೆ ನಾವು ಯಾರು ಕೆಟ್ಟ ಮಾಡೋದು ಬೇಡ. ಸೊ ಅವ್ರಿಗೆ ಇನ್ನೂ ತಿಳಿಸಿ ಹೇಳುವಂಥ ಕೆಲಸ ಮಾಡೋಣ. ಉಪಕಾರ ತಗೊಂಡ್ರಿ ನೀವು ನಂಬಿದ್ರೆ ಭಾರತೀಯ ಜನತಾ ಚೆನ್ನಾಗಿರ್ಪ. ಅವ್ರು ಇರುದಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಇದ್ದಂಥ ಕಾರ್ಯಕರ್ತರು, ನಮ್ಮ ಲೀಡರ್ ಗಟ್ಟಿಯಾಗಿ ಹಿಡ್ಕೊಂಡು ಭಾರತೀಯ ಜನತಾ ಪಾರ್ಟಿ ಅರ್ಬನ್ ಮತಕ್ಷೇತ್ರ ಇನ್ನೂ ಹೆಚ್ಚಿನ ಗಟ್ಟಿಯಾಗಿ ಕಟ್ಟೋಣ, ಕೆಲಸ ಮಾಡೋಣ. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಸಲ ಡಿ ಸಿ ಸಿ ಬ್ಯಾಂಕ್ ಯಾಕಂದ್ರೆ ಹೇಳಿ ಇಪ್ಪತ್ತೊಂಬತ್ತು ವರ್ಷ ನಂತರ ಹೋರಾಟ ಮಾಡಿ ಇವತ್ತು ಅಂದ್ರೆ ಅಧ್ಯಕ್ಷ ನಮ್ಮವರಾಗುವಂತ ಅವಕಾಶ ಸಿಕ್ತು. ಅದಕ್ಕೆ ಡಿ ಸಿ ಸಿ ಬ್ಯಾಂಕ್ನು ಅಣ್ಣಾಸಾಹೇಬ್ ಜೊಲ್ಲೆ ಅವರಂತ ಒಬ್ಬರು ಒಳ್ಳೆ ಅಧ್ಯಕ್ಷ ಮಾಡಿದ್ವಿ. ಮುಂದಿನ ದಿನಮಾನದಲ್ಲಿ ಡಿ ಸಿ ಸಿ ಬ್ಯಾಂಕ್ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ರೈತರಿರ್ಬೋದು, ಎಲ್ಲರಿಗೂ ಬಹಳ ವಿಶೇಷವಾಗಿ ಉದಾಹರಣೆ ಮಾಡಿ ನಾವು ಅವ್ರು ಕೂಡ ಒಂದು ಮೀಟಿಂಗ್ ಮಾಡಿದ್ವು. ಮೊದಲು ನಮ್ಮ ಡಿ ಸಿ ಸಿ ಬ್ಯಾಂಕ್ನ ಟ್ರ್ಯಾಕ್ಟರ್ ಲೋನ್ ಕೊಡ್ತಿದ್ದಾರೆ. ಟ್ರ್ಯಾಕ್ಟರ್ ಲೋನ್ ಅವರು ಇಲ್ಲೇ ತಗೋಬೇಕಂತ ಹೇಳ್ತಾರೆ ಬ್ಯಾಂಕ್ನವ್ರು. ಅಂದ್ರೆ ಗೋಕಾಕ್ ಬೆಳಗಾವಿದಾಗ ಇಲ್ಲಿ ತಗೊಂಡ್ರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹೆಚ್ಚು ಬೀಳ್ತೈತೆ. ಅಂದ್ರೆ ಇಲ್ಲೇ ತಗೋತಾರೆ. ಯಾಕೆ ತಗೊಂತಿದ್ದು ಹುಕ್ಕೇರಿ ಅವ್ನು ಗೊತ್ತಿಲ್ಲ, ಹುಕ್ಕೇರಿ ಕೂತ್ಕೊಂಡು ಹೇಳ್ತಿದ್ದ ನಾವು ಇಲ್ಲೇ ತಗೋಬೇಕಂತ ಹೇಳಿ. ಇಲ್ಲಿ ತಗೊಂಡ್ರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಮನೆ ಕುಂತು ನಾವು ಅವ್ರು ಬೇಕಾದ ತಗೊಳತ್ತೆ ಅಣ್ಣ. ಕರ್ನಾಟಕ ನಾವು ಅನ್ನಸಲ್ಲಿ ಕರ್ನಾಟಕದಾಗ ತಗೊಳ್ಳಿ, ಮಹಾರಾಷ್ಟ್ರ ಅಲ್ಲಿ ತಗೊಂಡ್ರೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕಡಿಮೆ ಬರ್ತೈತೆ. ರೈತರಿಗೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿತೈತೆ. ಅದಕ್ಕೆ ನಾವು ತಗೋರಿ ಅಂತ ಅಂದ್ರೆ ಇಂಥವೆಲ್ಲ ನಾವು ಇನ್ನೂ ಕೆಲಸ ಬಹಳ ಗಟ್ಟಿಯಾಗಿ ಮಾಡೋರ. ಯಾಕಂದ್ರೆ ಹೇಳಿದ್ದು ನಾವು ಹತ್ತತ್ತು ವರ್ಷ ಯಾರ್ಯಾರು ಕೆಲಸ ಮಾಡಿದ್ದೀರಿ ಅವ್ರೆಲ್ಲ ಕಡೆ ಕಿತ್ತಾಕ ನಾವು. ನೀವು ಯಾರೋ ಲೀಡರ್ಗಳು ಒತ್ತಡ ತರಂಗಿಲ್ಲ ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ಎಲ್ಲಾರು ತೆಗೆಯೋದು. ಯಾಕಂದ್ರೆ ಒಂದೊಂದ್ ಕಡೆ ಕುಂತು ಆ ರೈತರ ಬಗ್ಗೆ ಕೆಲಸ ಮಾಡೋದ ಮಾರ್ಚ್ ಎಂಟು ಬಂದಾಗ ತುಂಬಿ ತೆಗೆದು ವ್ಯವಹಾರ ಎಲ್ಲ ಬಿ ಐಗಳ ಟಿ ಸಿಗಳೆಲ್ಲ ಎಷ್ಟು ಗದ್ದಲ ಮಾಡೋದು ನಿಮ್ಗೆಲ್ಲ ಗೊತ್ತೈತೆ. ಅಂದ್ರೆ ಇವ್ರು ಸರಿಯಾಗಿ ಕೆಲಸ ಮಾಡೋದಿಲ್ಲ ಅಂದ್ರೆ ಏನೇನು ಎಲ್ಲ ಬೀಚ್ ಹೇಳಕ್ಕಾಗೋದಿಲ್ಲ. ಅಂದ್ರೆ ಬಿ ಐಗಳು ಟಿ ಸಿಗಳೆಲ್ಲ ರೈತರಿಗೆಲ್ಲ ಎಷ್ಟು ತೊಂದರೆ ಕೊಟ್ಟಾರ. ಅದಕ್ಕೆ ನಾವು ಕಣ್ಣು ಮುಚ್ಕೊಂಡಿದ್ದು. ಈಗೆಲ್ಲ ನೀಲ್ಕಂಠ ಡೈರೆಕ್ಟರ್ ಮೊದಲೇ ಇವೆಲ್ಲ ಕಣ್ ತೆಗೆದು ನೋಡ್ಬೇಕು. ಹೆಚ್ಚಿನ ರೈತರಿಗೆ ಸೇವಾ ಆಗಿರ್ಬೇಕು, ಗ್ರಾಹಕರಿಗೆ ಅನುಕೂಲ ಇರಬೇಕು. ಇಷ್ಟು ಪ್ರಾಮಾಣಿಕ ಎಲ್ಲ ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಇಡೀ ಜಿಲ್ಲೆ ಅಂತ ಎಲ್ಲ ಕೋಆಪರೇಟಿವ್ ಸಹಕಾರ ಸಂಸ್ಥೆ ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಕಡೆ ಬಂದಿದಾವು. ಒಳ್ಳೆ ಪ್ರಾಮಾಣಿಕ ಕೆಲಸ ಮಾಡಿ ನಾವೆಲ್ಲ ಕೂಡ ಮಾಡಿ ಮಾತಾಡಿದ್ವಿ. ಎಲ್ಲ ನಾವು ಅನ್ನ ಸರ್ ಜೊಲ್ಲೆ ಕೂಡಿ ಇನ್ನು ಹದಿನೈದು ವರ್ಷ ಒಟ್ಟ ಹುಕ್ಕೇರಿ ಹತ್ತನೇ ಕಡೆ ಬ್ಯಾಂಕ್ ಹೋಗಿರ್ಬಾರ್ದು, ಹಂಗೆ ಮಾಡ್ಬೇಕಂತೆಲ್ಲ ನಾವು ಲೆಕ್ಕ ಹಾಕಿದ್ವು. ಹಂಗೆ ಇಟ್ಕೊಂಡು ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ನಮಗಿರ್ಲಿ. ಅದಕ್ಕೆ ಕೋಆಪರೇಟಿವ್ ಎಲೆಕ್ಷನ್ ಅಲ್ಲಿ ಪಾರ್ಟಿ ಇರಲ್ಲ, ಇನ್ನು ಮುಂದೆಲ್ಲ ಪಾರ್ಟಿ ಎಲೆಕ್ಷನ್ ಬರ್ತಾವೆ. ಇನ್ನು ಪಾರ್ಟಿ ಲೈನ್ ಮ್ಯಾಗ ಹೋಗೋಣ ಎಲ್ಲರೂ. ಯಾಕಂದ್ರೆ ಅಲ್ಲೇ ಎಲ್ಲ ಅಂದ್ರೆ Congress, B J P, J D S, N S F ಎಲ್ಲ ಕೂಡಿ ಮಾಡ್ತಾವೆ. ಇನ್ನು ಮಾತ್ರ ಯಾವ ಕೋಆಪರೇಟಿವ್ ಎಲೆಕ್ಷನ್ ಎಲ್ಲ ಭಾಳ ಅಂದ್ರೆ ಎಸ್ ಎಲ್ ಬರ್ಬೋದು ಅಷ್ಟೇ. ಅದು ಅದು ಬಿಟ್ಟರೆ ಎಲ್ಲ ಪಾರ್ಟಿ ಮ್ಯಾಗ ಇರ್ತಾವೆ. ನಾವು ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಇನ್ನೂ ಬಹಳ ಗಟ್ಟಿಯಾಗಿ ಕಟ್ಟಿ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡೋಣ. ಎಲ್ಲ ಜಿಲ್ಲಾ ಮುಖಂಡರ ಸಹಕಾರ, ರಾಜ್ಯದ ಮುಖಂಡರ ಸಹಕಾರ ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆ ಆಗುವಂತ ಎಲ್ಲ ಲಕ್ಷಣಗಳು ಒಳ್ಳೆಯದಾಗ್ತೈತಿ. ಈಗ ಏನ್ ನಮ್ಮ ಮತ ಮತದಾರ ಪಟ್ಟಿ ಬಗ್ಗೆ ಹೇಳಿದ್ರು, ಇದನ್ನ ಬಹಳ ಗಂಭೀರವಾಗಿ ತಿಳ್ಕೊಂತ ತಾವೆಲ್ಲ ಕೆಲಸ ಮಾಡೋಕೆ ವಿನಂತಿ ಮಾಡ್ಕೊತ ಇವತ್ತಿನ ಕಾರ್ಯಕ್ರಮದ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳಿ, ವೇದಿಕೆ ಮೇಲೆ ಇದ್ದಂತ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಇಲ್ಲಿಯವರೆಗೆ ಈ ಒಂದು ಮತದಾರರ ಪಟ್ಟಿಯ ಪರಿಷ್ಕರಣೆಯಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ರಿ. ಯಾಕಂದ್ರೆ ಈ ಒಂದು ನಮ್ಮ ಭಾರತ ದೇಶಕ್ಕೆ.